ಇನ್ನೂ ಇದೆ. ಅವನು ಇನ್ನೂ ಇನ್ನೂ ಕೂಡ ಅವಕ್ಕೆಲ್ಲ ಕಡಿವಾಣ ಹಾಕಲಿಕ್ಕೆ ಪ ಈ ಮೊನ್ನೆ ಕೂಡ ಹೋಗಿ ಬಂದಿದ್ದಾರೆ ಇವರು, ಎಮ್ ಡಿ ಅವ್ರು ಹೋಗಿ ಬಂದಿದ್ದಾರೆ. He'll explain to that what has happen. ಈ ಕಡೆ ಬರ್ರಿ, ಈ ಕಡೆ ಬಂದ್ಬಿಡಿ, ಇಬ್ರಿಗೂ ಕಾಣತ್ತೆ.
ಸಾಹೇಬ್ರು ಹೇಳ್ತಾರೆ.
ಬರ್ರಿ, ಹಾಂ, ಬರ್ರಿ ಬರ್ರಿ.
ಈಗ ಈ ನಕಲಿ ಈ ಮೈಸೂರು ಸ್ಯಾಂಡಲ್ ಪ್ರಕರಣಕ್ಕೆ ಈಗ ಆಲ್ರೆಡಿ ನಾವು ಅವ್ರನ್ನ ಅರೆಸ್ಟ್ ಮಾಡಿಸಿ ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕುವ ಪ್ರಕ್ರಿಯೆ ಈಗ ಆಲ್ರೆಡಿ ಆಗಿದೆ. ಬಟ್ ಆದರೂ ಕೂಡ ಸಮ್ ಪಾರ್ಟ್ ಆಫ್ ಒರಿಸ್ಸಾ ಮತ್ತು Calcutta, including some part of the ಆಂಧ್ರದಲ್ಲಿ ಇನ್ನೂ ಅದರ ಹಾವಳಿ ಇದೆ ಅಂತೇಳಿ ಕಂಡು ಬರ್ತಾ ಇದೆ. ಅದಕ್ಕೂ ನಾವು ಈಗ ಆ ಡಿಟೆಕ್ಷನ್ಗೆ ಒಂದು ಹೊಸ team G M M marketing ನೇತೃತ್ವದಲ್ಲಿ ಮಾಡಿಕೊಂಡು ಅದನ್ನು ನಾವೆಲ್ಲ ಪರಿಶೀಲನೆ ಇದ್ದೀವಿ.
ಅಸಲಿ ನಕಲಿ ಕಂಡುಹಿಡಿಯೋಕ್ಕಾಗುತ್ತಾ? ಅದಕ್ಕೇನಾದರೂ ನೀವು ಸ್ಟೆಪ್ಸ್ ತೊಗೊಂಡಿದ್ದೀರಾ?
ಹಾಂ, ಈಗ ಅದನ್ನು ಸ್ಟಾಪ್ ಮಾಡ್ಸೋಕ್ಕೆ ನಾವು ಈ ಕ್ಯೂ ಆರ್ ಕೋಡು ಮತ್ತು ಈ ಬಾರ್ ಕೋಡ್ನ ಆ ಸಿಸ್ಟಮ್ನ ಇದು ತರಬೇಕು ಅಂತ ಈಗ ಅದು ಒಂದು ಆಲೆ already Shortly ಒಂದು ಮುಕ್ತಾಯ ಹಂತದಲ್ಲಿದೆ madam.
Shortly shortly ಮುಗಿಸ್ತೀವಿ. Shortly we are going to introduce that unique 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 Q R codes.
So ನೀವು ನಮ್ಮ ಸೋಪ್ ತೊಗೊಂಡ ತಕ್ಷಣ
Uni each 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 code will be different. No one can tamper it. Every batch it will be a different Q R code, and it will tell from where it has been sourced to which point it has been sold. You can keep track of that. And uh, once that happens, it is very difficult for anyone to duplicate it. New, uh, ಈಗ immediately we are calling for, uh, planning to call for tenders, because ನೀವು ಕೇಳಿದಿರಲ್ಲ, ನೀವು K T P P Act follow ಮಾಡ್ತಾ ಇದ್ದೀರಲ್ಲ ಅಂತ.
ಯಾವಾಗ ಬರುತ್ತೆ?
Strictly we have to follow that. So that is taking some time. ಅದನ್ನು ಮಾಡಿ ಮಾಡ್ತೀನಿ, ಇನ್ನೊಂದು ಮಂತ್ನಲ್ಲಿ ಇಂಟ್ರೊಡ್ಯೂಸ್ ಮಾಡ್ತೀನಿ.
ಇನ್ನೊಂದು ಮಂತ್ ಒಂದು
By next year it will be on it will be you will see it in the market. See, competitor actually ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಯಾರೂ ಹೆಚ್ಚು ಕಡಿಮೆ ಇಲ್ಲ. But only thing, ah yes, in the market if you compare the highest sales ಯಾರ್ದಿದೆ ಅನ್ನುವಂಥದ್ದು ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡಾಗ, I think it is the Cinthol. Cinthol is the one which is competing. ಏನಾಗಿದೆ ಅಲ್ಲಿ, ದಾವಣಗೆರೆಗೆ ಒಂದು ಒಬ್ಬರು ಸಿ ಆ್ಯಂಡ್ ಎಫ್ ಇದೆ, ಹುಬ್ಳಿಗೆ ಒಂದು ಸಿ ಆ್ಯಂಡ್ ಎಫ್ ಇದೆ, ಆಮೇಲೆ ಬೆಳಗಾವಿಗೆ ಒಬ್ಬರು ಇದ್ದಾರೆ.
ಸಿ ಎಂಡ್ ಎಫ್ ಇದೆ ಸರ್. ಹೌದು ಸರ್,
ಸೊ ಮೂರು ಸಿ ಆ್ಯಂಡ್ ಎಫ್ ಕೊಟ್ಟಿದ್ದೀವಿ, ಪ್ರಮೋಟ್ ಮಾಡಲಿ ಅಂತಲೇ ಕೊಟ್ಟಿದ್ದೀವಿ.
ಬೆಂಗಳೂರು
ಮತ್ತು ಆನ್ಲೈನ್ ಬಿಸ್ನೆಸ್ಸಿಗೂ ಕೂಡ ಈಗ ಅಮೆಝಾನು ಮತ್ತೊಂದಕ್ಕೂ ಕೂಡ ಈಗ ಎಲ್ಲದರಲ್ಲೂ ಬಂದುಬಿಟ್ಟಿದ್ದಾರೆ.
ಎಲ್ಲದರಲ್ಲಿ ಬಂದಿದೆ ಸರ್. ಇ ಕಾಮರ್ಸಲ್ಲಿನೂ
ಇ ಕಾಮರ್ಸ್ನಲ್ಲಿ ಇವರೆಲ್ಲ ಮಾಡಿ ವ್ಯವಸ್ಥೆ ಮಾಡಿಬಿಟ್ಟಿದ್ದಾರೆ, ಈಗೆಲ್ಲ ಬರ್ತಾ ಇದೆ. ಗ್ರ್ಯಾಜುವಲಿ will start probably. ಈಗ ನೀವು ಏನು ಹೇಳಿದಿರಿ, ನಾನು ಒಪ್ತೇನೆ ಅದಕ್ಕೆ. ಮೊದಲೇ ಉತ್ತರ ಕರ್ನಾಟಕದಲ್ಲಿ ಹೈಯೆಸ್ಟ್ ಮೈಸೂರು ಸ್ಯಾಂಡಲ್ ಯೂಸ್ ಮಾಡೋರಿದ್ದೀವಿ, ಈಗ ಕಡಿಮೆ ಆಗಿದೆ.
ಇವಾಗಲೂ ಇದ್ದಾರೆ ಸರ್, ಅದು ಸಿಗ್ತಾ ಇಲ್ಲ.
ಹಾಂ, ಅಲ್ಲ, ಅದು ಸಿಗೋದು ಇನ್ನೊಂದೇನೆಂದರೆ ಭಾಳ ಮಂದಿ ಇಲ್ಲ.
ಇವಾಗಲೂ ಇದ್ದಾರೆ.
ಯಾ
ಸೋಪು ಸಿಗಲ್ಲ ಅಲ್ಲಿ.
ಇಲ್ಲ, ರೋಸು ಅದಕ್ಕೆ ಏನು ಮಾಡಿದ್ದಾರೆ ಈಗ, ರೋಸು, ಜಾಸ್ಮಿನ್ನು, ಲ್ಯಾವೆಂಡರು, ಅದೇನು ಉಳಿದಂಥ ಸೋಪ್ಸ್ ಏನಿದೆ ಅಲ್ಲ, ಈ ಸೋಪ್ಸ್ಗಳನ್ನು ಎಲ್ಲನೂ ಕೂಡ ನಮ್ಮ ಮೇನ್ ಯೂನಿಟ್ನಿಂದ ಬೇರೆ ಕಡೆ ಶಿಫ್ಟ್ ಮಾಡೋಣ ಅಂತ ಒಂದು ಆಲೋಚನೆ ಇದೆ.
ಇಲ್ಲಿಂದ ನಾವು ಕಳಿಸ್ತೀವಿ.
ಒಂದನೇದು ಪ್ರೊಡಕ್ಷನ್ ಇನ್ಕ್ರೀಸ್ ಮಾಡೋಣ ಅಂತ ಹೇಳಿ ಟ್ರಯೋ ಪ್ಯಾಕ್ ಅಂತ ಹೇಳ್ತೀವಿ ಅಥವಾ ಸಿಕ್ಸರ್ ಪ್ಯಾಕ್ ಅಂತ ಹೇಳ್ತೀವಿ. ಆ ಸೋಪ್ಸ್ ಏನು ಬರ್ತಾವೆ ಆ ಕ್ಯಾಟಗರಿಯಲ್ಲಿ. ಸೊ ಅದಕ್ಕೆ ಅದನ್ನು ಕೂಡ ಎಮ್ ಒ ಯು ಮಾಡಿಕೊಂಡು ಔಟ್ಸೋರ್ಸ್ ಮಾಡಿ ಬೇರೆದವ್ರಿಗೆ.
ಅದು ಒಂದು ಸರ್.
ಫಾರ್ಮುಲಾ ನಮ್ಮದು, ಫಾರ್ಮುಲಾ ನಮ್ಮದು, ಫಾರ್ಮುಲಾ ನಮ್ಮದು, ಅದರಲ್ಲಿ ಎರಡನೇ ಮಾತಿಲ್ಲ. ಕ್ವಾಲಿಟಿ will be ನಮ್ಮದು, ಕ್ವಾಲಿಟಿ ಚೆಕ್ ಇರುತ್ತೆ. ಸೊ ಅವರಿಗೆ ಪ್ರೊಸೆಸಿಂಗ್ ಚಾರ್ಜಸ್ ಮಾತ್ರ ಕೊಡೋದು. So to increase our production, because machines ಹೇಳಿದ್ನಲ್ಲ, ಇನ್ನೂ ಎರಡು ಮ- ಈಗ ಒಂದು ಇನ್ನೊಂದು ಮಷಿನ್ ತೊ ಬರುತ್ತೆ ಶಾರ್ಟ್ಲಿ. ನಮ್ಮ ಚಿಕ್ಕ ಟ್ಯಾಬ್ಲೆಟ್ ಸೋಪ್ ಬರುತ್ತಲ್ಲ, ಅದನ್ನು ತಯಾರು ಮಾಡಲಿಕ್ಕೂ ಒಂದು ಮಷಿನ್ ಆರ್ಡರ್ ಮಾಡಿದ್ದಾರೆ. Shortly, I think another fifteen twenty days that arrive. ಅದಾದ ಮೇಲೆ ಆ ಟ್ಯಾಬ್ಲೆಟ್ ಸೋಪಿನ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಟೆಕ್ನಿಕಲಿ ಏನಾಗುತ್ತೆ, ಸಣ್ಣ ಸೋಪನ್ನು ನಾವು ಮಷಿನಲ್ಲಿ ಪ್ರೊಡ ಪ್ರೊಡ್ಯೂಸ್ ಮಾಡಿದ ಬೈ ವೇಟ್ ವಾಲ್ಯೂಮ್ ತೊಗೊಂಡಾಗ ವಾಲ್ಯೂಮ್ ತೊಗೊಂಡಾಗ ನಮಗೆ ಲಾಸ್ ಆಗುತ್ತೆ. ಬೈ ವಾಲ್ಯೂಮ್ ತೊಗೊಂಡಾಗ ಲಾಸ್ ಆಗುತ್ತೆ.
ಸರ್, ನಿಮ್ಮದೇ ಏನಕ್ಕೆ ಔಟ್ಲೆಟ್ಗಳು ಮಾಡಬಾರ್ದು ಎಲ್ಲ?
ಆ ಏನ್ರಿ?
ಔಟ್ಲೆಟ್ಗಳು ಎಲ್ಲ ಕಡೆ ನಿಮ್ಮದೇ ಔಟ್ಲೆಟ್ಗಳು.
ಸರ್ ಇವಾಗ
ಈಗ ಮಾಡ್ತಾ ಇದ್ದೀವಲ್ಲ,
ಈಗ ಕೆ ಎಮ್
ಸರ್ ಇವಾಗ ಮೆಟ್ರೋ ಸ್ಟೇಷನ್ಗಳಲ್ಲಿ
ತುಂಬ ಕಮ್ಮಿ.
ಮಾಡ್ತಾ ಇದ್ದೀವಿ. ಕೆ ಎಮ್ ಎಫ್ ಅವ್ರಿಗೆ ಮಾತಾಡಿದ್ದೀವಿ.
ಮೆಟ್ರೋ ಸ್ಟೇಷನ್ಗಳಲ್ಲಿ ಯಾವ್ದಾವುದೋ ಸ್ಟೋರ್ಸ್ ಬರ್ತಾ ಇದೆ ಸರ್.
ಹಾಂ, ಅದ ಇಲ್ಲ, ನಾವು ಮಾತಾಡ್ತೀವಿ.
ಕೆ ಎಮ್ ಎಫ್ ಮಾದರಿಯಲ್ಲಿ ಎಲ್ಲ ಕಡೆ ಬಸ್ ಸ್ಟ್ಯಾಂಡ್ಗಳಲ್ಲಿ
ಬಸ್ ಸ್ಟ್ಯಾಂಡಿಗೆ ಈಗಾಗಲೇ ಎಷ್ಟು ಮಾಡಿಸಿದೀವಿ ಅವನ್ನ ಎಲ್ಲ ಎರಡು ಮಾಡಿ ಅಲ್ಲಿ ಮಾಡಿಸಿದ್ದೆಷ್ಟು ಆರ್ಡರ್ ಅವ್ರಿಗೆ ಆರ್ಡರ್ ಕೊಟ್ಟಿದ್ದು ನಾವು ಟೋಟಲಿ ಎಂಟು ಜಾಗಕ್ಕೆ ಮಾಡಬೇಕು ಬಸ್ ಸ್ಟ್ಯಾಂಡ್ಗಳಲ್ಲಿ ಅಂತ ನಾವು ಆ, ಮಾತಾಡಿದ್ದೀವಿ.
ಎರಡು ಇದಾವೆ ಸರ್ ಈಗ. ಒಟ್ಟು ಎಂಟು ಜಾಗದಲ್ಲಿ ಸರ್.
ಅಲ್ಲ, ಈ ಬೆಂಗಳೂರಲ್ಲಿ ಮೆಟ್ರೋ ಸ್ಟೇಷನ್ಗಳಲ್ಲಿ ಯಾವ್ದಾವ್ದೋ ಯಾವುದೋ
ಈಗ ಉದಾಹರಣೆ ನಿಮ್ಮ ಪೀನ್ಯಾಲು
ಒಂದು ನಿಮಿಷ ಬಂದ್ಬಿಡ್ತೀನಿ, ನಾ ಬಂದ್ಬಿಡ್ತೀನಿ, ಅದಕ್ಕೆ ಬಂದ್ಬಿಡ್ತೀನಿ.
ಹೈದರಾ ಬೆಂಗಳೂರು ಮೆಟ್ರೋ ಸ್ಟೇಷನ್ಗಳಲ್ಲಿ ಯಾವುದೋ.
ಪೀನ್ಯಾಲು ನಿಮ್ಮ ಸ್ಟೋರಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸಿಗೋದಿಲ್ಲ.
ಯಾ ಒಂದು ಬಂದ್ಬಿಟ್ಟೆ.
ಈಗ ದೊಡ್ಡ ದೊಡ್ಡ ಮೆಟ್ರೋಲೆಲ್ಲ ಬೇರೆ ಬೇರೆ ಪೆನಾಯ್ಲ್ ಎಲ್ಲ ಅಲ್ಲಿ ಸಿಗ್ತವೆ, ನಿಮ್ಮ ಪ್ರಾಡಕ್ಟ್ ಸಿಗಲ್ಲ. ಅವಾಗ ಏನು ಮಾಡ್ತಾರೆ ಜನ, ಇದು ಸಿಗಲ್ಲ ಅಂದ್ಬಿಟ್ಟು ಅವ್ರು ಬೇರೆ ಪ್ರಾಡಕ್ಟ್ನ ತಗೋತಾರೆ. ನೀವು ಯಾಕೆ ಅದನ್ನ ಇದು ಮಾಡ್ತಾರಲ್ಲ ಅಂತ.
ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಾಗಿದೆ, ನಮಗೆ ರೆಂಟಲ್ ಕನ್ಸೆಷನ್ ಕೊಡ್ತಾ ಇಲ್ಲ ಇವರು. Rents are so high. ಅವರು ಬೇರೆ ಪ್ರಾಡಕ್ಟ್ಸ್ ಇಟ್ಟು ಮಾರಲಿಕ್ಕೆ ಅವ್ರಿಗೆ ಅವ್ರಿಗೆ ಅವಕಾಶ ಇರುತ್ತೆ. ನಮಗೆ ಬೇರೆ ಪ್ರಾಡಕ್ಟ್ಸ್ ಇಟ್ಟು ಮಾರಲಿಕ್ಕೆ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ. ರೆಂಟ್ ನಾವು ಕೊಟ್ಟು ಎಷ್ಟಿದೆ ಗೊತ್ತಾ? ಲಕ್ಷಗಟ್ಟಲೆ ಇದೆ. We are worried about that. See, ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಲಾಭ ಬರಬೇಕು. ಆ ಲಾಭದಲ್ಲಿ of course if there is plus or minus one or two percent ಇದ್ದರೆ ಯಾರಾದರೂ ಅದನ್ನು ಬೇರ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ದೊಡ್ಡ ಕಂಪ್ನಿ ಇದೆ ನಡಿಯಪ್ಪ, one or two percent loss plus ಆಗಿದೆ ಅಂದರೆ ಒಪ್ ಒಪ್ಪೋಣ ಅಂತ. ಅದು ಈಗ ಎರಡು ಓಪನ್ ಮಾಡಿದ್ದೀವಿ. ಲಕೀಲಿ ಇವತ್ತು ಲಾಸ್ನಲ್ಲಿ ಬರ್ತಾ ಇಲ್ಲ. ಅದು very small amount we are gaining. It's not a big amount, it is in few thousands. ಅದೇನು ನಾವು ಭಾಳ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದು ಪಬ್ಲಿಸಿಟಿ ಆಗುತ್ತೆ ಅಂತ ಮಾಡ್ತಾ ಇದ್ದಾರೆ. ಈಗ ಬೆಂಗಳೂರಿನಲ್ಲೇ ಎರಡು ಮಾಡಿದ್ದಾರೆ ಎಮ್ ಡಿ ಅವರು, ಮಾಡಿಸಿದ್ದೀವಿ ಈಗ. ಅದು ಆ್ಯಕ್ಚುಲಿ ಹತ್ತು ಕಡೆ ಮಾಡೋಣ ಅಂತ ಆಲೋಚನೆ ಮಾಡಿದ್ದೀವಿ. ಬಟ್ ಅವರು ನಮಗೆ ರೆಂಟಲ್ ಕಡಿಮೆ ಮಾಡ್ತಾ ಇಲ್ಲ K S R T C ಅವರು.
ಮತ್ತು ರೈಲ್ವೇದಲ್ಲಿ ಕೂಡ ನಾವು ಸೋಮಣ್ಣ ಅವ್ರ ಜೊತೆ ಮಾತಾಡಿದ್ದೀವಿ. He said go ahead ಅಂದರು. ಬೆಲ್ಗಾಮಕ್ಕೆ ಮಾಡೋಣ ಅಂತ ತೀರ್ಮಾನ ಆಯಿತು, ಬೆಂಗಳೂರಿಗೆ ಮಾಡೋಣ ಅಂತ ತೀರ್ಮಾನ ಆಯಿತು. But rentals are so high ಅಲ್ಲ, ನಮಗೆ ಭಯ ಬಂತು. ಆ ರೆಂಟಷ್ಟು ಕೂಡ ನಾವು ಮಾರಾಟ ಮಾಡಲಿಕ್ಕೆ ಆಗೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.